ಇವ ಇನ್ನೂ ಬರಾಕತ್ತಿಲ್ಲ ನೋಡು ಮನು. ನಾನು ಎಷ್ಟೊತ್ತಾಯ್ತು ಕಾಯಕತ್ತೀನಿ, ಯಾವಾಗ ನೋಡ್ತೀನಿ ಅವ್ನು ಅನ್ಸಕತೈತಿ, ಇನ್ನೂ ಬರಾಕತ್ತಿಲ್ಲ ಕೋತಿ.
ಔಕ್.
ಅಮ್ಮ, ಯಾರು? ಏಯ್, <laughs> ನೀನಾ? ಎಂತ ಪರಿ ಎದ್ರುಕೊಂಡೆ ಗೊತ್ತಾ ನಾನು? ನೀ ಯಾಕೆ ಇಷ್ಟು ಲೇಟ್ ಮಾಡಿದಿ? ನಾನು ಎಷ್ಟೊತ್ತಾಯ್ತು ಬಂದು ನಿಂತೀನಿ, ನೀನು ಇನ್ನಿಂದ ಫೋನ್ ಮಾಡಕತ್ತಿ, ಬಾ ಬಾ ಬಾ, ಎಲ್ಲೇ ಹೋಗೋಣ ಎಲ್ಲೇ ಹೋಗೋಣ ಅಂತ. ಎಲ್ಲಿ ಕರ್ಕೊಂಡು ಹೋಗಿ? ನಾನು ಯಾವಾಗ ನೀನು ನೋಡ್ತೀನಿ ಅಂತ ಅನ್ಸಕತ್ತಿದ್ದು ಗೊತ್ತಾನು? ಎಲ್ಲಿಗೆ ಹೋಗೋಣ ಅಂತ ಹೇಳಿದಿಲ್ಲ, ಬಾ ಹೋಗೋಣ, ನಿನ್ನ ಜೊತೆ ಇರಾಕ್ ನನಗೆ ಭಾಳ ಇಷ್ಟ.
ಓಪ ಓಪ ಓಪ, ಏನು ನನಗೆ ಮಾತಾಡ್ಸಕ್ಕೆ ಬಿಡಾಕತ್ತಿಲ್ಲ, ಎಲ್ಲ ನೀನೇ ಮಾತಾಡಕತ್ತೀಯಲ್ಲ. <laughs> ಹಾಂ, ನಾನು ನಿನ್ನ ಯಾವಾಗ ನೋಡ್ತೀನಿ ಅಂತ ಅನ್ಸಕತ್ತಿತ್ತು. ಅದ್ರ ಸಂಬಂಧನೇ ನಿನಗೋಸ್ಕರ ನಾನು ಟೈಮ್ ತೊಗೊಂಡು ನಿನಗೆ ಫೋನ್ ಮಾಡಿ ಅಲ್ಲೊಂದು ಪ್ಲೇಸಿಗೆ ಹೋಗೋಣಂತ ನಿನಗೆ ಬಾ ಅಂತ ಹೇಳಿದ್ದು. ಸರಿ ಹೋಗೋಣ? ನಿಮ್ಮ ಮನ್ಯಾಗ ಹೇಳಿ ಇಲ್ಲ?
ಹ್ಞೂ, ಹೇಳಿನಿ ನಮ್ಮ ಅತ್ತಿಗೆ, ಇಲ್ಲೇ ನಮ್ಮ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿ ಬರ್ತೀನಿ, ಸಂಜೆಗೆ ಬರ್ತೀನಿ ಅಂತ ಹೇಳಿನಿ.
ಸರಿ ಹೋಗೋಣ ಬಾ. ಹೆಂಗೈತಿ ಪ್ರೇಮ? ಹಾಂ, ನಿನ್ನ ಸಂಬಂಧ ನಮ್ಮ ಫ್ರೆಂಡ್ಸ್ ಕರ್ಕೊಂಡು ಬಂದು ಈ ಪ್ಲೇಸ್ ನೋಡಿಕೊಂಡು ನಿನಗೆ ಫೋನ್ ಮಾಡೀನಿ ಗೊತ್ತಾನ? ಹೆಂಗೈತಿ, ನಿನಗೆ ಇಷ್ಟ ಆಯ್ತಾ?
ಅಯ್ಯೋ ಮನು, ಇಷ್ಟ ಆಯ್ತು ಅಂತ ಕೇಳ್ತಿಯಲ್ಲ, ಅಯ್ಯೋ ನನಗೆ ಕುಣದಾಡ್ಬೇಕು ನೀರಾಗಿ ಇಳದಂತ ಅನ್ಸಕತ್ತೈತೆ ಗೊತ್ತನ? I love you Manoj, I love you.
<laughs> I love you Prema, I love you, I love you too, I love you darling.
Manu Manu Manu, ನನಗೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ? ನೀರಾಗಿಳಿನ ಪ್ಲೀಸ್ ಪ್ಲೀಸ್, ನೀರಾಗಿಳಿನ, ನನಗೆ ಸಂತೋಷ ತಡ್ಕೊಳಕ್ ಆಗ್ತಿಲ್ಲ. ಅಯ್ಯೋ, ನೀನು ನನ್ನ ಇಷ್ಟು ಪ್ರೀತಿಸ್ತೀಯ, ನೀನು ನನ್ನ ಪ್ರೀತಿಸಂಗಿಲ್ಲೇನೋ ಅನ್ಕೊಂಡಿದ್ದೆ, ಸುಮ್ಮ ಹಂಗ ಹೂ ಅಂದೆ ಅನ್ಕೊಂಡಿದ್ದೆ. ಅಪ್ಪ, I love you, I love you, I love you Chinnu darling.
ಓಪ ಓಪ, ಏನಿದು? ಹಾಂ, ಸ್ವಲ್ಪ ತಡ್ಕೋ. ಹಾಂ, ಇನ್ನಾ ನೋಡಕ್ಕೆ ಹೋಗೋಣಂತ, ಇನ್ನೂ ಎಲ್ಲ ಹುಡುಕ್ತೀನಿ ನಾನೆಲ್ಲ, ಎಲ್ಲೆಲ್ಲಿ ಏನೇನದ ಅಂತೇಳಿ ಅಲ್ಲೆಲ್ಲ ಕರ್ಕೊಂಡು ಹೋಗ್ತೀನಿ ನೀನು. ಹಾಂ, ನಿನ್ಗೆ ಇಷ್ಟ ಆಯ್ತಲ್ಲ, ಅಷ್ಟೇ ಸಾಕು ನನಗೆ. ನನಗೆ ಭಾಳ ಖುಷಿ ಆಗ್ತಿದೆ ಗೊತ್ತಾನ? ನಿನ್ನೆ ನೀ ಖುಷಿ ಇದ್ರೆ ನಾನು ಖುಷಿ ಇರ್ತೀನಿ ಚಿನ್ನಿ.
ಮನು, ನನಗೆ ಎಷ್ಟು ಖುಷಿ ಆಗತ್ತೈತೆ ಗೊತ್ತಾ? ನಿಜವಾಗ್ಲೂ ನೀನು ನನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ಏನೋ ಸುಮ್ಮನೆ ಪ್ರೀತಿಸ್ತೀನಿ ಅಂತ ಹೇಳಿದ್ದಾನೆ ಬಿಡು, ಇವನೇನು ನನ್ನ ಲಗ್ನ ಆಗ್ತಾನೆ ಇಲ್ಲ ಅಂತ ಅನ್ಕೊಂಡಿದ್ದೆ. ಈಗ ನೀ ನನ್ನ ಇಷ್ಟ ಅಂತ ಇಲ್ಲಿ ಕರ್ಕೊಂಬಂದಿಲ್ಲ, ನನಗೆ ಅಷ್ಟೇ ಸಂತೋಷ ಆಗಕತ್ತೈತೆ ಗೊತ್ತಾ? I love you ಚಿನ್ನ, I love you, I love you Manoj. ನಿನ್ಗೆ ಎಷ್ಟು ಸಾರಿ ನಾ I love you ಅಂತ ಹೇಳಿದ್ರು ನನಗೆ ಸಾಲಕತ್ತೆ ಇಲ್ಲ. ಆದಷ್ಟು ಬೇಗ ನೀನು ಜಲ್ದಿ ನಿನ್ನ ಎಜುಕೇಷನ್ ಮುಗಿಸು, ನನಗೆ ಕೊಳ್ಳೆಗೆ ತಾಳಿ ಕಟ್ಟು ಪ್ಲೀಸ್. ನಿನ್ಗೆ ಬಿಟ್ಟಿರೋಕೆ ನನಗೂ ಆಗಲ್ಲ. ನಂದು ಈ ಸರಿ ಎಕ್ಸಾಮ್ ಮುಗಿತೈತಿ, ಎಕ್ಸಾಮ್ ಮುಗಿಯನ ಏನಾರ ಒಂದು ಸೈಡ್ ಲ್ಯಾಬ್ ಟೆಕ್ನಿಷಿಯನ್ನು ಇಲ್ಲಿಕಂದ್ರೆ ಏನಾರ ಒಂದು ಮಾಡ್ತೀನಿ. ನಾನು ಏನು ಮಾಡಬೇಕು ನೀನೇ ಹೇಳು.
ಮಾತಾಡಕತ್ತೆ ಅಂದ್ರೆ ಒಳ್ಳೆ ಟ್ರೈನ್ ಹೋದಂಗೆ ಮಾತಾಡ್ತಾನೆ ಇರ್ತೀನಿ ನೋಡಿ ನೀನು. ಹಾಂ, ಒಂದು ಸ್ವಲ್ಪನೂ ಗ್ಯಾಪ್ ಕೊಡಂಗಿಲ್ಲ ಮಾತಾಡಕ್ಕೆ. ಹಾಂ, ಆಯಿತು, ನೀನೇನು ಕಲೀದು ಬೇಡ ಸಾಕು, ಸೆಕೆಂಡ್ ಇಯರ್ ಮುಗಿಸು, ಏನಾರು ಕಂಪ್ಯೂಟ್ರ್ ಮಾಡಿ ಸಾಕು. ನಾನು ಲಗ್ನ ಆದ್ದೆ ಅಂದ್ರೆ ನಿನ್ನ ಹೊರಗೆ ಕಳ್ಸಂಗಿಲ್ಲ, ರಾಣಿ ಥರ ಮನ್ಯಾಗ ಇರ್ಬೇಕು ನೀನು ಅಂದ್ರೆ ನನಗಿಷ್ಟ. ನೀನು ಹೊರಗೆ ಹೋಗಿ ದುಡಿದು ಸುಸ್ತಾಗಿ ಮನೆಗೆ ಬಂದು ಅಪ್ಪ ಅಂತೇಳಿ ಕುಂದ್ರುದು ನನಗೆ ಅದೆಲ್ಲ ಇಷ್ಟ ಆಗಲ್ಲ. ನೀ ಖುಷಿ ಖುಷಿಯಾಗಿ ಇರಬೇಕು. ನಾನು ಕೆಲಸದಿಂದ ಬಂದು ಮನೆಗೆ ಬರೋಷ್ಟಲೇ ನೀ ಚಂದಾಗಿ ರೆಡಿಯಾಗಿ ಮನ್ಯಾಗ ನನಗೋಸ್ಕರ ರುಚಿ ರುಚಿಯಾಗಿ ಅಡ್ಗೆ ಮಾಡ್ಕೊಂಡು ನಮ್ಮ ಅವ್ಗ ನಮ್ಮ ಅಪ್ಪನ ಚಂದ ನೋಡ್ಕೊಂಡು ಹೋದ್ರೆ ಸಾಕು. ನೀನು ಆ ಈಕಿನ ಥರ ಆಗಬೇಡ, ಮತ್ತು ದೀಪಕನ ಥರ ಆದೆ ಅಂದ್ರೆ ಏನಿಲ್ಲ, ನಾ ಅವ ಹೆಂಡತಿ ಸೆರಗ್ ಹಿಡ್ಕೊಂಡು ಹೋಗ್ಯಾನ, ನಾ ಏನಿಲ್ಲ ಡೈವರ್ಸ್ ಕೊಟ್ಬಿಡ್ತೀನಿ ನೋಡು ಅಷ್ಟೆ.
ಮನೋಜ, ನೀ ಹಂಗೆ ಅನ್ನಕ್ಕೆ ಹೋಗ್ಬೇಡ, ನಂಗೆ ಸಿಟ್ಟು ಬರ್ತೈತೆ ನೋಡು. ನೋಡು, ನಾನು ಆ ದೀಪಕ್ಕನ ಥರ ನಾನಲ್ಲ, ನಾನೇ ಬೇರೆ. ನಾನು ಒಡ ಒಡ ಒದರ್ತೀನಿ, ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಆ ಥರ ದೊಡ್ಡವ್ರನ್ನ ಇದನ್ನ ನೆಗ್ಲೆಕ್ಟ್ ಮಾಡೋದು, ನಿನ್ನ ನೆಗ್ಲೆಕ್ಟ್ ಮಾಡೋದು, ನನ್ನ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದು, ಹ್ಞೂ, ನಾ ಈಗ ಹೆಂಗದಿನೋ ನಾ ಹಿಂಗೆ ಇರ್ತೀನಿ, ಯಾವಾಗ್ಲೂ ಹಿಂಗೆ ಇರ್ತೀನಿ. ನಿನ್ನ ಪ್ರೀತಿಯಿಂದ ನೋಡ್ಕೋತೀನಿ, ನಿಮ್ಮ ಅಪ್ಪ ಅಮ್ಮಗೆ ಒಳ್ಳೆ ಸೊಸೆ ಆಗ್ತೀನಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ತಾಯಿಯಾಗಿ ಜೀವನ ಮಾಡ್ತೀನಿ ಅಷ್ಟೇ.
ಇನ್ನೊಂದೇನು ಗೊತ್ತನ ವಿಷಯ? ಆಕೆ ರಾಧಕ್ಕ ಜಗಳ ಮಾಡಿ ಮನೆಗೆ ಬಂದಾಳ. ಹಾಂ, ಚೇತನ ಅಣ್ಣಗ ನೀನು ಅದನ್ನ ಕೊಡ್ಸು ಇದನ್ನ ಕೊಡ್ಸು, ಮತ್ತೆ ಏನೋ 50,000 ರೂಪಾಯಿ ಕೇಳಿಲ್ಲ ಅಂತ, ಅವ ಏನೋ ಕೊಡ್ಲಿಲ್ಲ ಅಂತ, ಯಾವ್ದೋ ಕ್ಲಬ್ ಅಂತ ನೋಡವೆ ಮರಾಯ, ಅದು ಏನು ಮಹಿಳಾ ಸಂಘಕ್ಕೆ ಸೇರ್ತಾಳಂತ, ಏನೋ ಏನೋ ಹಾಕ್ಕಳಂತ, ಏನೇನೋ ಗೊತ್ತಿಲ್ಲ, ಏನೇನೋ ಆ ಮಂಜು ಅಣ್ಣನ ಮುಂದೆ ಅನ್ನಕತ್ತಿದ್ರೆ ಆ ಮಂಜು ಅಣ್ಣಗ ಮತ್ತು ಮೊದ್ಲ ಅವ್ರ ಅವ್ವಂದು ಒಂದು ಏನೋ ಎರಡು ದೇವ್ ಬಡ್ಕೊಂಡವಂತ, ಎರಡು ದೇವ್ ಕಾಣಕತ್ತಾವ ಅಂತ ಹೇಳಿ ಅಳುದು ಕರೀದು ಅವ್ರ ಮನ್ಯಾಗ. ಅಯ್ಯೋ ಏನು ಒಬ್ಬೊಬ್ರ ಮನಿದು ವಿಷಯ ಹೆಂಗೈತೆ ಅಂದ್ರೆ ನಮ್ಮ ಊರಾಗ ಅಯ್ಯೋ ಒಂದೊಂದು ಥರನೇ ಆಗ್ಬಿಟ್ಟೈತಿ ಬಿಡು ಈಗ. ಮತ್ತು ಹಂಗೆ ಆಗ್ಬಾರ್ದ. ಮತ್ತು ನಮ್ಮ ಮನೆ ಈಗ ಎಷ್ಟು ಚಂದ ಐತಿ. ನಮ್ಮವ್ವ ಇನ್ನ ಮನೆ ಮನೆ ಅಡ್ಡಾಡ್ತಾಳೆ, ಇಲ್ಲಂದಿಲ್ಲ, ಗೆಳತಿಯರ ಮನೆಗೆಲ್ಲ ಅಡ್ಡಾಡ್ತಾಳೆ. ಆದ್ರೆ ಮನಸ್ಸಿಂದ ಭಾಳ ಚಲೋ ಅದಾಳ, ಚಂದಾಗಿ ನೋಡ್ಕೊಂಡು ಹೋಗಿ ಅಷ್ಟೇ ಸಾಕು.
ಆಯ್ತು, ನೀ ಹೆಂಗಂತಿ ಹಂಗ. ಹಾಂ, ನಾ ಚಂದಾಗ ನೋಡ್ಕೊಂಡು ಹೋಗ್ತೀನಿ. ಆದ್ರೆ ನಿಮ್ಮ ಅವನು ನನ್ನ ಚಂದ ನೋಡ್ಕೋಬೇಕಾ? ನಿಮ್ಮ ಅವ್ವ ಏನಾರ ನನ್ನ ಚಂದ ನೋಡ್ಕೊಂಡು ಹೋಗ್ಲಿಕ್ಕಂದ್ರ ಮತ್ತೆ ನೋಡ್, ಮತ್ತೆ ಹೃದಯದ ಸಮುದ್ರ ಕದಕಿ ಉಕ್ಕಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ಅಂತ ಹೇಳಿ ಆಮೇಲೆ ಉರಿಯಾಕ ಚಲೋ ಆಗ್ಬಿಡ್ತೈತೆ ನನಗೆ. ಮತ್ತೆ ಈಗ ಹೇಳ್ತೀನಿ.
ಅಯ್ಯೋ ಮಾರೈತಿ, ಹಂಗೆ ಮಾಡ್ಬೇಡ ಅಯ್ಯವ್ವ ನೀನು. ರೋಷಾಗ ನಿಜವಾಲೆ ಉರಿದುರಿದು ಅಂತೇಳಿ ಉರಿನ ಬೆಂಕಿನೇ ಹಚ್ಬಿಟ್ಟಿ ಅಂತೀನಿ. ಹಂಗೆ ಮಾಡ್ಬೇಡ. ನಮ್ಮವ್ವ ಒಂದು ಸ್ವಲ್ಪ ಏನಾರು ಸಿಟ್ನ್ಯಾಗ ಏನಾರಲ್ಲ ನನಗೆ ಹೇಳು, ಹಿಂಗಂತ ಅನ್ನಕತ್ತಾಳ ನಿಮ್ಮವ್ವ ಅಂತೇಳಿ ನಾ ಎಲ್ಲ ತಿಳಿಸಿ ಹೇಳ್ತೀನಿ ನಮ್ಮವ್ಗ. ಮತ್ತು ರೋಷಾಗ ನಿಜವಾಲೆ ಅಂತೇಳಿ ಬೆಂಕಿನೇ ಹಚ್ಬಿಟ್ಟಿ ನೀನು <laughs> ಅಂತಕೇದಿ ನೀನು ಮೊದಲೇ ಡುಮ್ಮಿ.
ಏಯ್ ಮನು, ನಾನು ಡುಮ್ಮಿ ಅದೀನೇನು? ಹ್ಞೂ, ನಾ ಡುಮ್ಮಿ ಇಲ್ಲ, ನಾ ಸ್ಲಿಮ್ ಆಗಿ ಫಿಟ್ ಆಗಿ ಇದೀನಿ ಗೊತ್ತೇನು? ದಿನ ಎಕ್ಸಸೈಸ್ ಮಾಡ್ತೀನಿ, ಗ್ರೀನ್ ಟೀ ಕುಡಿತೀನಿ, ಎಲ್ಲ ನಿನ್ನ ಸಂಬಂಧ. ಯಾಕಂದ್ರೆ ನೀ ತೆಳ್ಳಗದಿಲ್ಲ, ಅದಕ್ಕೆ ನಾನು ಈಗ ತೆಳ್ಳಗಾಗಕತ್ತೀನಿ.
ಆಯ್ತಾಯ್ತು, ಬರೀ ಮಾತಾ ಹೇಳ್ತೀಯ, ಏನಾರ ಕೊಡ್ತೀಯ? ಇಷ್ಟು ದೂರ ಕರ್ಕೊಂಬಂದಿನಿ, ಏನೂ ಇಲ್ಲ ಮತ್ತೆ.
ಓಹೋ ಹೋ ಹೋ, ಹೀಗೂ ಉಂಟು? ಹಾಂ, ಲವ್ವ ಮಾಡಂಗಿಲ್ಲ ಅಂತಿದ್ದಿ, ಇದೆಲ್ಲ ಆಸೆನಾ ನಿನಗೆ? ಹಾಂ, ಇಲ್ಲಪ್ಪ, ನಾ ಏನು ಕೊಡಂಗಿಲ್ಲ, ನಂಗೆ ನಾಚಿಗೆ ಬರುತ್ತಾ.
ನೀ ಕೊಡ್ಲಿಕ್ಕೇನತ್, ನಾ ಕೊಡ್ತೀನಿ.
ಹೌದಾ, ಕೊಡು ನೋಡೋಣ. ಹೇಯ್, ದೂರ ಕುಂದ್ರ ನೀನು, ಯಪ್ಪ ತರ್ಲೇ ಇದೀನಿ ನೋಡಿ, ಭಾಳ ಕಿಡಿಗೇಡಿದೀನಿ, ದೂರ ಕುಂದ್ರು.
ಏನಪ್ಪ ಒಂದು ಕೊಡ್ಬೇಕು ಅನ್ಸುದು ಕೊಟ್ಟೆ. ಆಯಿತು ಹೋಗೋಣ, ಇನ್ನು ಮತ್ತೆ ಇದಾಗುತ್ತೆ. ಅಲ್ಲಿ ಮ್ಯಾಲೆ ಹೋಗೋಣ ಏನು ಮತ್ತೆ? ಅಲ್ಲಿ ಮ್ಯಾಲೆ ಅಲ್ಲಿ ನೀರು ಬರ್ತಾವಲ್ಲ, ಅಲ್ಲಿ ಮೆಲ್ಲಕ್ಕೆ ಕಾಲು ಇಟ್ಕೊಂಡು ಹೋಗ್ಬೇಕು ನೋಡಿ ಮತ್ತೆ.
ಆಯ್ತು ಹೋಗೋಣ.
ನೋಡು ಹೆಂಗೈತಿ, ಇಷ್ಟ ಆಯ್ತಾ ಇಲ್ಲಿ ಮೇಲೆ ಬಂದು?
ತುಂಬಾ ಇಷ್ಟ ಆಯ್ತು. ಕಣ್ಣಲ್ಲಿ ಜ್ಯೋತಿ ತಂದವನು ನೀನೇ, ಮನದಲ್ಲಿ ಪ್ರೀತಿ ತಂದವನು ನೀನೇ, ನನ್ನ ಬಾಳಗೀತೆಯಲ್ಲಿ ನಲ್ಲ ಪಲ್ಲವಿ ನೀನೇ ಎನ್ನುತ್ತಿದೆ ಈ ಹೃದಯ ಪ್ರೀತಿಸುವ ಬಾಯಿನಿಯ. ಇನ್ನೊಂದ್ಸಾರಿ ಹೇಳ್ತೀನಿ, I love you Manoj.
I love you too Prema.
Manoj, ನೀನಂದ್ರೆ ನನಗೆ ಭಾಳ ಇಷ್ಟ. ನೀನು ಬಿಟ್ಟಿರೋ ಶಕ್ತಿ ನನಗಿಲ್ಲ, ದಯವಿಟ್ಟು ನನ್ನ ಕೈ ಬಿಡಬೇಡ.
ಹ್ಞೂ ಹ್ಞೂ ಸಾಧ್ಯನೇ ಇಲ್ಲ ಪ್ರೇಮ. ನೀನು ನನ್ನ ಇಷ್ಟೊಂದು ಪ್ರೀತಿಸ್ತಿ, ಇಷ್ಟು ಪ್ರೀತಿಸೋ ಹುಡುಗಿ ಎಲ್ಲರೂ ಸಿಗ್ತಾಳ ಹೇಳು? ನೀನು ನನ್ನ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತಂದು ಹಿಂದಿಂದ ಅಡ್ಡಾಡಾಗ ನನಗೆ ನಿನ್ನ ಬೆಲೆ ಗೊತ್ತಾಗಲಿಲ್ಲ. ಆಮೇಲೆ ನನಗೆ ನಿನ್ನ ಬೆಲೆ ಗೊತ್ತಾಯಿತು. ನೀ ಭಾಳ ನನ್ನ ಪ್ರೀತಿಸ್ತಿ, ನಿನ್ನ ಯಾವತ್ತೂ ನಾನು ಕಳ್ಕೊಳಕ್ಕೆ ಇಷ್ಟಪಡಂಗಿಲ್ಲ, ಆಯಿತಾ?
ಸರಿ, ಹಾಂ ಹೋಗೋಣ, ಹೊತ್ತಾಕತ್ತ, ಎಷ್ಟೊತ್ತಾತು ಬಂದು ಬರೀ ಇದನ್ನ ಮಾತಾಡಕತ್ತೀವಿ, ಬೇರೆ ಏನೇನೋ <laughs> ಏನೂ ಇಲ್ಲ, ಬಾ ಹೋಗೋಣ.
ಏನೂ ಇಲ್ಲ ಅಂದ್ರೆ ಅದು ಎಲ್ಲ ಲಗ್ನ ಆದಮೇಲೆ ಆಯಿತಾ? ನಡಿ, ನಾವು ಇನ್ನೂ ಸಣ್ಣವರದೇವಿ, ಎಲ್ಲ ಎಜುಕೇಷನ್ ಮುಗಿಬೇಕು, ಎಲ್ಲ ಮುಗಿಬೇಕು, ನಮ್ಮ ಕಾಲ ಮೇಲೆ ನಾವು ನಿಂದಿರ್ಬೇಕು. ಆವಾಗ ಲಗ್ನ ಆದಮೇಲೆ ಎಲ್ಲ ಆಯಿತಾ? ನಡಿ, ಒಂದು ಕೊಟ್ನಲ್ಲ ಉಮ್ಮಾನ, ಅಷ್ಟೇ ಸಾಕು.
ಆಯ್ತು ಬಿಡು, ನಾನೇನೇನಾರು ಕೇಳಿದ್ನೇನು? ನನಗೂ ಏನೂ ಇಷ್ಟ ಇಲ್ಲ, ನಾವು ಲಗ್ನ ಆದ್ಮೇಲೆನೆ ಎಲ್ಲ. ನಡ್ರಿ ಹೋಗೋಣ. ಅಲ್ಲ ರಾಧಿ, ಯಾಕೆ ಸೆಟ್ಕೊಂಡು ಬಂದಿ? ಮನಿ ಸ್ವಚ್ಛ ಮಾಡ್ತೀನಿ ಅಂತಂದು ನಾನು ಬಂದೀನಿ ಇಲ್ಲಿಗೆ, ನೀನು ಸೆಟ್ಕೊಂಡು ಅವನ ಜೊತೆ ಜಗಳ ಮಾಡ್ಕೊಂಡು ಬಂದಿ ಅಲ್ಲ. ಏನಾರ ನಿನಗೆ ಒಂದೀಟರ ಬುದ್ಧಿಗಿದೆ ಐತೆ ನೀನು? ಹೇಳು. ಏನ ಯವ್ವ ನೀನು ಹಂಗ ಗಂಡನ್ ಬಿಟ್ಟು ಬರಬಾರ್ದ ಯವ್ವ. ಅದು ಸ್ವಲ್ಪ ಜಗಳ ಅಲ್ಲ, ಭಾಳ ಜಗಳ. 50,000 ರೂಪಾಯಿ ಕೊಡಂದ್ರ ಕೊಡಂಗಿಲ್ಲ ಅಂತಾನೆ. ನೀನು ಹಡಿಬೇಕು, ಮಗು ಮಗು ಆಗ್ಬೇಕು, ನನ್ನ ಮಗು ಆಗ್ಬೇಕು, ನೀನು ಮೊದ್ಲು ಹೆಂಗಿದ್ದೆ ಹಂಗ ಇರು. ನಾವು ಇಬ್ರು ಹೊಲ್ದಾಗ ಕೆಲಸ ಮಾಡೋನು, ನಾ ಹೆಂಗಾರ ಮಾಡಿ ನಮ್ಮ ಮನೆ ಕಾಲು ಹಿಡಿದು 2 ಎಕರೆ ಹೊಲ ತಗೋತೀನಿ, ಇಬ್ರು ಕೂಡಿ ಅದ್ರಾಗ ದುಡಿನು, ಹಂಗ ಹೇತು ಹಿಂಗಾತು ಅಂತಂದು ವೇದಾಂತ ಹೇಳಕತ್ತಾನ. ಯಾಕ ನಾ ಮೊದ್ಲೆಲ್ಲ ಬ್ಯೂಟಿ ಪಾರ್ಲರ್ ಅದಕ್ಕೆ ಹೋದಾಗ ಎಲ್ಲದಕ್ಕೂ ರೊಕ್ಕ ಕೊಟ್ಟನ, ಈಗ ನೋಡಿದ್ರೆ ಹೋಗ್ಬೇಡಂತ. ತಿಂಗಳಿಗೆ ಒಮ್ಮೆ ಹೋಗು, ಈಗೇನು ಹೋಗ್ಬೇಡ, ವಾರ ವಾರ ಕೂದ್ಲ ಅದು ಇದು ಮಾಡಿಸ್ಕೊಂಡ್ ಬರಕ್ ಹೋಗ್ಬೇಡ, ಎದಕ್ಕೆ ಹೋಕ್ಕಿ ಅಂತಾನ. ಅಲ್ವೇ, ನಾನು ಲಗ್ನ ಆದ ಕೂಡ ನನ್ಗೆ ಅವ್ನಿಗೆಲ್ಲಾನು ಹೇಳಿನಿಲ್ಲ, ಇಂಥದೆಲ್ಲ ಮಾಡಿಸ್ಕೋತೀನಿ ಇಂಥದೆಲ್ಲ ಅಂತಂದು ಎಲ್ಲದಕ್ಕೂ ರೊಕ್ಕ ಕೊಟ್ಟಾನ. ಈಗ ನೋಡಿದ್ರೆ ಆಗಂಗಿಲ್ಲ ಅಂತ ಹೇಳ್ತಾನೆ. ಅದೇ ಹಂಗ ನೋಡ್ವಾ, ನನಗಂತೂ ಇದೆ ನಾನು ಪಾರ್ಲರು ಈ ಥರ ಡ್ರೆಸ್ಸು ಅದನ್ನ ಬಿಟ್ಟು ಇರಕ್ ಆಗೋದಿಲ್ಲ. ಮೊದ್ಲಿಂಗೆತೆನ ಚೂಡಿದಾರ ಹಾಕೊಂಡು ಅಡ್ಯಾಡಕ್ ನನ್ನ ಕಡೆಯಿಂದ ಆಗಂಗಿಲ್ಲ, ಅದಕ್ಕೆ ಬಿಟ್ಟು ಬಂದೀನಿ. ನಾನು ಬಿಟ್ಟು ಇರೋದು ಆಗೋದಿಲ್ಲವೇ ಅವನಿಗೆ, ಗೊತ್ತೈತೆ ನನಗೆ. ಬರ್ತಾನ ನೋಡ ನಾಯಿಗೆತೆನ, ಈ ಸದ್ದು ಬರ್ತಾನ, ಹಿಂದ ಬರ್ತಾನ. ಮಾರಿ ನಾಯಿಗೆತೆ ಮಾಡ್ಕೊಂಡು ನಿಂತಿದ್ದ. ನಾನು ಹಂಗ ಆಕಿ ಈಕಿ ಬಂದಿದ್ಲಲ್ಲ ಮಲ್ಲಿಕಾ, ಆಕಿನ ಜೊತೆ ಹಂಗ ಬಂದೆ. ಅದು ಅಲ್ಲಿ ಒಂದು ಪಾರಕ್ ಪಾರ್ವಂಟೀರ್ ಅವ್ರು ಬರಾಕತ್ತಿದ್ರ. ಅಯ್ಯ ನೋಡ್ಬಾರ್ದು ಆಕಿನಂತ್ರ ದೇವ್ ದೇವ್ ಅಂತಂದು ನನಗೂ ತಲೆ ಮ್ಯಾಗ ಆಕಿ ಮುಂದೆ ಹೋಗಿ ನಿಂತೀನಿ, ಏನಾತ ಏನಾತ ಅಂತ ಕೇಳಾಕ ನನ್ನ ತಲೆ ಮ್ಯಾಗ ಒಂದು ದೊಡ್ಡದು ಒಂದು ಏನೋ ಕುಂತಂಗ ಅಥವಾ ಅಂಜ್ಕೊಂಡು ಓಡ್ಕೋತ ಓಡ್ಕೋತ ಬಂದೆ ನೋಡ್ ಮನಿಗೆ. ನೋಡ್ಬೇ, ನನಗೆ ಗಂಡ ಮನೆಗೆ ಹೋಗತ್ ಹೇಳಕ್ ಹೋಗ್ಬೇಡ, ಅವ ನಾಯಿಗೆತೆ ಬರ್ತಾನೆ, 50,000 ರೂಪಾಯಿ ತಂದು ನನಗೆ ಕೊಟ್ಟ ಕೊಡ್ತಾನ, ನಿನಗೆ ಗೊತ್ತಿಲ್ಲ ಒಂದು. ನಾನು ಕ್ಲಬ್ ಇದಾಕಿ ಮೆಂಬರ್ ಆಗಾಕತ್ತೀನಿ ಗೊತ್ತನ? ಆದ್ನಿ ಅಂದ್ರೆ ನನಗೆ ಏನೂ ಇಲ್ಲ, ಎಲ್ಲ ಟಿವಿಯಾಗ ಬರ್ತೀನಿ, ಎಲ್ಲದ್ರಾಗ ಬರ್ತೀನಿ ನಾನು. ನೀನೇನು ಗೊತ್ತೈತೆ ಅಮ್ಮ, ಸುಮ್ ಕುಂದ್ರ ನೀನು. ಯವ್ವ ರಾಧಿ, ಇದು ಎಲ್ಲ ಮಾಡಬಾಡಲೇ, ಚಲೋ ಅಲ್ಲ. ಅವ ಏನ್ ಹೇಳ್ತಾನ ಅದನ್ನ ಕೇಳು. ಅವರು ದೊಡ್ಡ ಮಂದಿ, ಇಂದಲ್ಲ ನಾಳೆ ಮನಿಗೆ ಕರ್ಕೋತಾರ ಚೇತನನ್ನ. ನೀನು ಜಗಳ ಮಾಡ್ಕೊಂಡು ಬರಬಾಡಲೆ, ಹೋಗು ಸುಮ್ಮನೆ. ಅವ್ನಿಗೆ ಯಾಕೆ ಹಂಗಂತಿ ಎಲ್ಲ ಅನ್ನಬೇಡ, ಹೋಗಂದೆ. ಯಮ್ಮ ದಯವಿಟ್ಟು ಏನೋ ಅನ್ನಕ್ ಹೋಗ್ಬೇಡ. ನೀ ಹೋಗಿ ಹೋಗಂದ್ಯ, ನಾ ಸೀದಾ ಹೋಗಿ ಆ ಮಲ್ಲಿಕರ್ ಮನೆಗೆ ಇರ್ತೀನಿ. ಏನ ನೀನ್ ಸುಮ್ನಿರುಬೇ, ಅವ ನನ್ ಬಿಟ್ಟಿರಂಗಿಲ್ಲ, ನಿನ್ ಗೊತ್ತಿಲ್ಲ. ನಾನು ಮನಿ ಬಿಟ್ಟು ಹೋಗಿನ, ನಾನು ರಾಧಾ ರಾಧಾ ನಿಲ್ಲು ನಿಲ್ಲು ಅಂತ ಅಳಕತ್ತಿದ್ದ ಗೊತ್ತಾನ. ನಿಂದ್ರಿ ಸದ್ದ ಒಂದು 10 ನಿಮಿಷ ತಡ್ಕೋ, ಬರ್ತಾನೀಗ. ಬಾರದ ಹೋಗುನು, 50,000 ರೂಪಾಯಿ ತಗೋ ತಗೋ ಅಂತೇಳಿ ಬಂದು ಮಗ್ಳು ಕುಂದಿರ್ತಾನ. ನನ್ನ ಬಿಟ್ಟು ಒಂದು ಒಂದು ನಿಮಿಷ ಒಂದು ಗಳಿಗೆ ಇರಂಗಿಲ್ಲ, ನೋಡಕತ್ ನಿಂದ್ರ.
ರಾಧಾ ರಾಧಾ
ನೋಡಲ್ಲಿ ಬಂತ ನಾಯಿ, ನಾ ಹೇಳಿದ್ನಿಲ್ಲ ನಿನಗೆ ಬರ್ತದ ನಾಯಿ ತರ ಅಂತಂದು ಬಂತಿ ರೊಕ್ಕ ಹಿಡ್ಕೊಂಡು ಬಂದಿರ್ತೈತಿ ನೋಡಕತ್ತಿ. ಯವ್ವ ರಾಧಿ ಸುಮ್ನಿರಲೇ, ಕೇಳಿಸ್ಕೊಂಡನೋ ನಾಯಿ ನಾಯಿ ಅನ್ನೋದು, ಸುಮ್ನಿರ ಯವ್ವ. ಬಾರಪ್ಪ ಚೇತು ಬಾ ಒಳಗ.
ಅಮ್ಮಾರ, ನೀವು ಈ ಕಡೆ ಎಲ್ಲ ಮನೆ ಅದು ಸ್ವಚ್ಛ ಮಾಡ್ತೀನಿ ಅಂತೇಳಿ ಬಂದಿರಿ. ನೋಡ್ರಿ, ರಾಧಾ ಜಗಳ ಮಾಡ್ಕೊಂಬಂದಾಳ, ಕಳಿಸ್ಕೊಡ್ರಿ ಮನೆಗೆ, ಕರ್ಕೊಂಡು ಹೋಗ್ತೀನಿ.
ಯಮ್ಮ, 50,000 ರೂಪಾಯಿ ನನ್ನ ಕೈಯಾಗಿಟ್ಟು ನಾನು ಕರ್ಕೊಂಡು ಹೋಗ್ಬೇಕ. ಯಪ್ಪ ಚೇತನ, ಏನ 50,000 ಅಂತ ಕೊಟ್ಟು ಬಿಡಪ್ಪ. ಯಪ್ಪ, ಸಣ್ಣ ಹುಡುಗಿ ತಿಳಿದಿಲ್ಲ ಮಳ್ಳು. ಹಾಂ, ಹೊಟ್ಟೆಗೆ ಹಾಕೋರಪ್ಪ, ಕೊಡು. ಏನೋ ಕಲಬು ಏನೋ ಕಲಬು ಕಲಬದೊಳಗೆ ಸೇರ್ಕೊಂತಾಳಂತ ಯಪ್ಪ, ಯಾವ್ದ ಮೆಂಬರು ಹಾಕಳಂತ. ಹ್ಞೂ, ಕೊಟ್ಟು ಬಿಡಪ್ಪ. ನೆಟ್ಟಿರ್ ನೀನು ಹೇಳ್ತೀನಲ್ಲಪ್ಪ ಯಪ್ಪ, ಬೇರೆ ದಿಕ್ಕಿ ಕೊಡಕತ್ತೀಯ ನೀನು, ಕೊಟ್ಟು ಬಿಡಪ್ಪ ಚೇತು.
ಅಮ್ಮಾರ, ನಾನು ಎಲ್ಲಿಂದ ಕೊಳ್ಳಿ ಹೇಳ್ರಿ ನೀವು? ಹಾಂ, ತಿಂಗಳ 80,000 ಕಟ್ಬೇಕ್ರಿ ನಾನು ಲೋನು. ಹಾಂ, ಈಕಿ ತಿಂಗಳ 30-40 ಸಾವಿರ ರೂಪಾಯಿ ಬರೀ ಪಾರ್ಲರ್, ಬ್ಯೂಟಿ ಪಾರ್ಲರ್ ತೊಗೊಂಡು ಹೋಗ್ಕಳ. ಮತ್ತು ಮನ್ಯಾಗ ಎಲ್ಲ ಥರ ಹಣ್ಣು ಬೇಕು, ಅವು washing machine, fridge, sofa set ಅವೆಲ್ಲ ತೊಗೊಂಡಾಳ. ಅದು ಕಂತು ಮೇಲೆ ತೊಗೊಂಡಾಳ, ಅದು ತಿಂಗಳ ತಿಂಗಳ ಕಂತು ಕಟ್ಟಬೇಕು. ಅವ್ರಿಬ್ಬರದು 10-10 ಸಾವಿರ ರೂಪಾಯಿ ಪಗಾರ ಕೊಡಬೇಕು ಮನೆಗೆ. ಮತ್ತು ಹಂಗೆ ಚೂಡಿದಾರ ಏನು ಆಕಿಗೆ ಬಟ್ಟೆ ಯಾವ್ಯಾವ್ದು ಚಂದ ಅನಿಸ್ತಾವ ಹಂಗೆ ಆನ್ಲೈನ್ದಾಗ ಬುಕ್ ಮಾಡ್ತಾನೆ ಇರ್ತಾಳೆ. ಆಕಿಗೆ ಒಂದು ಖರ್ಚಿಗೆ ಒಂದಿಷ್ಟು ಎಷ್ಟು ಹೋಗುತ್ತಾ ಗೊತ್ತಿಲ್ಲ ಅದು. ಎಲ್ಲಿಂದ ಕೊಡ್ರಿ ನಾನು? ಹಾಂ, ಮನೆ ಅಂಗಡ್ಯಾಗ ಮಾಲಿಲ್ಲ, ಅದನ್ನು ಸಾಲ ಮಾಡಿ ಮಾಲ್ ಹಾಕ್ಸೀನಿ. ಈಗ ನನ್ನ ಕಡೆಯಿಂದ ಹಿಂಗೆ ಆಗಂಗಿಲ್ಲ ರೀ. ಹೇಂತಿ ಚಂದಾಗಿ ಇಷ್ಟಪಟ್ಟು ಲಗ್ನ ಆಗೇವಿ, ಚಂದಾಗಿ ಜೀವನ ಮಾಡೋನು, ಬಿಟ್ಬಿಡನ್ರಿ ಇನ್ಮ್ಯಾಲಿಂದ ಇದೆಲ್ಲ ಬ್ಯಾಡ ನಮಗೆ. ಈ ಶೋಕಿ ಜೀವನ ಅದು ಬೇಡ. ಈಗ ಹಳ್ಳ್ಯಾಗ ನಾವು ಹೆಂಗೆ ಅದೇವಿ ಹಂಗಿರೋಣಂತ ಇದ್ದು ಚಂದಾಗಿ ಮಾಡ್ಕೊಂತಿನೋನ್ರಿ. ಮತ್ತು ಪ್ರೆಗ್ನೆಂಟ್ ಆಗಿದ್ಲು, ಅದನ್ನು ತೆಗೆಸ್ಕೊಂಡಾಳ. ಹಾಂ, ಸೌಂದರ್ಯ ಹಾಳಾಗತ್ತಂತಂದು ಅದಕ್ಕೂ ನಾ ಏನೂ ಅಂದಿಲ್ಲ, ಹೋಲ್ ಬಿಡು ಅಂತೇಳಿ ಸುಮ್ಮನಾಗಿನಿ. ಮನಸ್ಸಿಗೆ ಬೇಸರ ಆದ್ರೂ ಈಗ ಮತ್ತೆ ಇನ್ನೊಂದು ನಿಂತಂದ್ರೆ ಅದು ನಮಗೆ ಮಗು ಆಗಲಿ, ಹಿಂಗೆ ಚಂದಾಗಿ ಜೀವನ ಮಾಡೋನು. ಹಾಂ, ನೀ ಏನು ರೀ ಇದೇ ಥರ ಬರೀ ಹಿಂಗೆ ಹಿಂಗೆ ಅಂದ್ರೆ ಮುಂದೆ ಜೀವನ ಮಾಡೋದು ಹೆಂಗೆ ರೀ ಅಮ್ಮಾರ, ನೀವರ ಹೇಳ್ರಿ.
ರಾಧಿ, ಈಗ ಅವನ ಕಡೆ ರೊಕ್ಕಿಲ್ಲ ಅಂತ ಏನ್ ಮಾಡ್ತಿ ನೋಡವ ಯವ್ವ. ನಾನಂತ್ರು ಇಬ್ಬರಿಗಿನೂ ಹೇಳಿನಿ ನೋಡ್, ನಿನ್ನಿಷ್ಟ. ಅಂದ್ರೆ ನೀ ರೊಕ್ಕಿಲ್ದ ಹಂಗ ಕೈ ಅಳಾಡ್ಸ್ಕೊತ ಬಂದೇನ? ನೀ ಹೇಳಿನಿಲ್ಲ, ನಾನು ರೊಕ್ಕ ಕೊಟ್ರನ ನಾನು ಬರ್ತೀನಿ, ಇಲ್ಲಿಕಂದ್ರೆ ಬರಂಗಿಲ್ಲ. ನಾನು ಕ್ಲಬ್ ಮೆಂಬರ್ ಆಗಬೇಕ ಏನ ನಾನು? ನೀ ಈ ತರ ಅಂದ್ರೆ ನಾನು ಜೀವನ ಮಾಡೋದು ಕಷ್ಟ ಆಗುತ್ತ ನಿನ್ ಜೊತೆ. ನಾನು ಎದಕ್ ನಿನ್ ಲಗ್ನ ಆಗೀನಿ ಗೊತ್ತೈತಿಲ್ಲ? ಆಗಳೇನು ಹೇಳಿನಿ ನಿನಗೆ, ಬರುವಾಗನ ಹೇಳಿನಿ, ನಾನು ಈ ಶ್ರೀಮಂತ ಅದಿ ಅಂತ ನಾನು ಲಗ್ನ ಆಗೀನಿ. ಇಲ್ಲಿಕಂದ್ರೆ ಯಾ ಪುಟ್ಬೋಸಿ ನಿನ್ ಲಗ್ನ ಹಾಕಿದ್ಲೆ? ಹಾ, ನಿನ್ನಂತವ್ರು ರಗಡ್ ಮಂದಿದ್ರು ನಮ್ಮ ಆಫೀಸ್ನಾಗ, ಅಂಥವ್ರ ನಾ ಲಗ್ನ ಹಾಕಿದ್ದೆ. ನೀನು ಇಡೀ ಸುತ್ತ ಹಳ್ಳಿಗನು ಈ ಊರಿಗನು ದೊಡ್ಡ ಶ್ರೀಮಂತರು, ಬಡ್ಡಿ ಕೊಡ್ತೀರಿ, ರಗಡ್ ರೊಕ್ಕಿರತ್ತ, ಹೆಂಗ್ ಬೇಕು ಹಂಗೆ ಎಂಜಾಯ್ ಮಾಡ್ಬೋದು ಅಂತಂದು ನಿನ್ ಲಗ್ನ ಆಗೀನಿ. ನೀನ ನೋಡ, 50,000 ರೂಪಾಯಿ ಕೊಡು, ಇರ್ಲಿಕ್ಕಂದ್ರ ಹಾಂ ನಾನು ಬರಂಗಿಲ್ಲ.
ಅಂದ್ರೆ ನೀನು ನಾ ಶ್ರೀಮಂತ ಅದೀನಿ ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಲವ್ ಮಾಡಿದೇನ? ನನ್ನ ನೋಡಿ ನೀ ಇಷ್ಟಪಟ್ಟಿಲ್ಲ.
ಹೌದು, ನನಗೆ ಬಡತನದೊಳಗೆ ಬೆಂದು ಬೆಂದು ಸಾಕಾಗಿತ್ತು. ಹಾ, ಅದೇ ಉಳ್ದಿದ್ದ ಅನ್ನ, ಉಳ್ದಿದ್ದ ಸಾರು, ಯಾರ ಮನ್ಯಾಗಾರ ಕೊಟ್ಟಿದ್ದ ಪಲ್ಯ, ಅದು ಎಲ್ಲ ತಿಂದು ತಿಂದು ಸಾಕಾಗಿತ್ತು. ನನಗೂ ಮಂದಿಗೆ ರಿಚ್ ಆಗಿರ್ಬೇಕು, ಹಾ, ಹೈ ಲೆವೆಲ್ ಥರ ಜೀವನ ಮಾಡ್ಬೇಕು ಅನ್ನೋದು ಆಸೆ ಇತ್ತು. ಅದೇ ಟೈಮಲ್ಲಿ ನೀ ನನಗೆ ಪ್ರಪೋಸ್ ಮಾಡಿದಿ, ನಾನು ನಿನಗೆ ಹ್ಞೂ ಅಂತ ಒಪ್ಪಿಗೆ ಕೊಟ್ಟೆ. ಯಾಕಂದ್ರೆ ನೀವು ಶ್ರೀಮಂತರು, ನನಗೆ ಹೆಂಗೆ ಕನಸ್ಕೊಂಡಿದ್ದೆ ಹಂಗಿರ್ಬೇಕಂತಂದು ನನಗೂ ಆಸೆ ಆಯ್ತು, ಅದಕ್ಕೆ ನೀನು ಇಷ್ಟಪಟ್ಟೆ. ನೀ ಒಂದ್ ವೇಳೆ ಬಡವಿಗಿದ್ದೆ ಅಂದ್ರೆ ನಾನ್ಯಾಕೆ ನೀನು ಲವ್ ಮಾಡ್ತಿದ್ದೆ? ನಂದು ಒಂದು ಕನಸಿದು, ಎಲ್ಲ ಹಿಂಗಿರ್ಬೇಕು ಹಂಗಿರ್ಬೇಕು, ದೊಡ್ಡದು ಕಾರೊಳಗೆ ಓಡಾಡಬೇಕು, ತುಂಬಾ ತುಂಬಾ ಆಸೆ ಅದಾವ ಇನ್ನ, ಅವೆಲ್ಲ ಈಡೇರ್ಸ್ಕೋಬೇಕಂತೇಳಿ ನಿನ್ ಲಗ್ನ ಆಗಿ ನಾನು. ಪ್ರೀತಿ ಅಂತೂ ಮಾಡಿದೆ, ನಾನೇನು ಅದನ್ನ ಸುಳ್ಳು ಅಂತ ಹೇಳಿಲ್ಲ. ಪ್ರೀತಿ ಮಾಡೀನಿ, ಲಗ್ನನೂ ಆಗಿನಿ, ಎಲ್ಲನೂ ಆಗಿನಿ. ಮತ್ತಿನ್ನೇನು ಹೊಸದಾಗಿ ಕೇಳೋದದು? ಹೌದು, ಇದು ಇದ್ದಿದ್ದಂಗೆ ಹೇಳ್ತೀನಿ. ಹೌದು, ನೀ ಶ್ರೀಮಂತದಿ ಅಂತನ ಲಗ್ನ ಆಗಿ ನೋಡು, ಮುಂದೆ ಹೆಂಗ? ಯಮ್ಮ, ಹೆಂಗ್ ಹೊಡೆದಿವ ಯವ್ವ ನನ್ನ ಕಪಾಳ! ಇಲ್ಲಿ ನೋಡ್ ನನ್ನ ಕಣ್ಣು, ಯವ್ವ ಹೆಂಗ್ ಹೊಡೆದ ಇವ ನೀಚ. ಯವ್ವ, ನಾಯಿ ಅಂತವ ನಮ್ಮ ಮನೆಗೆ ಬಂದು ನನಗೆ ಹೊಡಿತಾನಿವ, ಹೊರಗಾಕ್ ಬೇ ಇವನ ಯವ್ವ.
ಒಂದ ಹೊಡೆದಿನಿ, ಮೈ ಮ್ಯಾಗಿನ ಎಲುಬು ಎಲುಬು ತೆಗಿಬೇಕಾಗಿತ್ತು ನಿಂದ. ಒಂದ ಏಟ್ ಹೊಡೆದು ಹೊಂಟಿನಿ. ಯಾಕೆ ಹೇಳು? ನಿನ್ನ ಪ್ರೀತಿಸಿ ಲಗ್ನಾಗಿ ನಾನು ಒಂದೇ ಒಂದು ಕಾರಣಕ್ಕೆ. ಇಷ್ಟು ದಿನ ನಿನಗೆ ಒಂದು ಏಟು ನಾನು ನಿನಗೆ ಹೊಡೆದಿದ್ದಿಲ್ಲ. ಹಾಂ, ಯಾಕಂದ್ರೆ ನಿನ್ನ ಹೃದಯದೊಳಗೆ ಇಟ್ಟು ಪ್ರೀತಿಸ್ತಿದ್ದೆ. ಏನಂದಿ? ನನ್ನ ರೊಕ್ಕ ನೋಡಿ ಲವ್ ಮಾಡಿದೆ ನೀನು? ನನ್ನ ನೋಡಿ ನೀ ಪ್ರೀತಿಸಿಲ್ಲ? ನಾನು ಒಂದು ವೇಳೆ ಬಡವರಿದ್ದೆ ಅಂದ್ರೆ ನೀ ಪ್ರೀತಿಸ್ತಿದ್ದಿಲ್ಲ, ಹೌದಿಲ್ಲ?
ನಿನ್ನ ಯಾ ನಾಯಿ ಪ್ರೀತಿಸ್ತಿತ್ತು? ಹಾ, ಫೇಲ್ ಆಗಿ ಮನೆಗೆ ಬಂದು ಕೂತಿ. ಏನ್ ಡಿಗ್ರಿ ನೀನು? ಡಿಗ್ರಿನೂ ಇಲ್ಲ, ಏನೂ ಇಲ್ಲ. ಇಟ್ಟೆಲ್ಲ ಗೊತ್ತಿದ್ದು ನಾನು ನೀನು ಯಾಕೆ ಲವ್ ಮಾಡಿ ಲಗ್ನ ಇದೆ? ನೀ ಶ್ರೀಮಂತ ಇದೀಯ ಅಂತಾನ. ನನಗೆ ಹೊಳ್ಳೆ ಮಳೆ ಹೊಳ್ಳೆ ಮಳೆ ಹೇಳಕ್ಕಾಗಂಗಿಲ್ಲ. ಯಮ್ಮ, ನೀನು ಹೊರಗೆ ಕಳ್ಸು. ನೀನು 2 ಲಕ್ಷ ರೂಪಾಯಿ ತಂದು ನನ್ನ ಮುಂದೆ ಇಟ್ಟ ಮೇಲೆ ನಾ ಬರ್ತೀನಿ. ನಾನು ಬೇಕು ಅನ್ನೋದಾದ್ರೆ 2 ಲಕ್ಷ ರೂಪಾಯಿ ತಂದಿಡು, ಅಲ್ಲಿ ತನಕ ಬರಕ್ ಹೋಗ್ಬೇಡ. ನನಗೆ ನೀ ಹೊಡೆದಿಯಲ್ಲ, ಇದಕ್ಕೆ ನೀ ದಂಡ ಕಟ್ಟಬೇಕಾಗತ್ತೆ. ಹಾ, ನೀ ನನ್ನ ಇಷ್ಟಲಿವರೆಗೂ ನನಗೆ ಒಂದು ಏಟು ನೀ ಮುಟ್ಟಿದ್ದಿಲ್ಲ. ನನಗೆ ರೊಕ್ಕ ಇಲ್ಲ ಅಂತ ಹೇಳಿ ನನಗೆ ಹೊಡೆದಿಲ್ಲ ನೀನು. ನಾ ರೊಕ್ಕ ಕೇಳಿನಂತೆಲ್ಲ ಹೊಡೆದಿಲ್ಲ ನೀನು. ಹೋಗು, 2 ಲಕ್ಷ ರೂಪಾಯಿ ತಗೊಂಬ. ನಾನು ಆದ್ರೂ ನಿನಗೆ ನನಗೆ ನೀನು ಏನೋ ತಿಳ್ಕೊಂಡ್ಬಿಟ್ಟಿಯಲ್ಲ ನನ್ನ, ಹೆಂಗ್ ಬೇಕು ಹಂಗೆ ಹೊಡಿಬೋದು, ಏನು ಬೇಕು ಮಾಡ್ಬೋದು ಅಂತಂದು. ಹಾಂ ಹಾಂ, ನಾನು ಏನಂತ ನಮ್ಮಮ್ಮ ಕೇಳ, ನಾ ಎಷ್ಟು ಹಠವಾದಿದ್ದೀನಿ ಅನ್ನೋದು. ಇನ್ನೂ ನಿನಗೆ 3 ದಿನ ಟೈಮ್ ಕೊಡ್ತೀನಿ. 2 ಲಕ್ಷ ರೂಪಾಯಿ ತಂದು ಇಟ್ಟು ಇಡು, 3 ದಿನದಲ್ಲಿ ನಾನು ನಿನ್ನ ಮನೆಗೆ ಬರ್ತೀನಿ. ಇಲ್ಲಿಕಂದ್ರೆ ಇಲ್ಲ. ಅಯ್ಯೋ ರಾಧಿ, ಹಂಗೆ ಯಾಕಂದು ಕಳ್ಸಿದೆಲೆ? ಆ ಹೊಳ್ಳಿ ಬರ್ತಾ ನಾನು ಬರಂಗಿಲ್ಲಲೇ, ನಿನ್ ಜೀವನ ಹಾಳಾಗುತ್ತ ರಾಧಿ, ಹೋಗಲೇ ಸುಮ್ಮ.